ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಹೇಳಿಕೆ ವೈರಲ್ ಆಗ್ತಾ ಇದ್ದಂತೆ ಜೆಡಿಎಸ್ ನಾಯಕರು ರಿಯಾಕ್ಟ್ ಮಾಡಿದ್ದಾರೆ. ಇದು ವೈರಲ್ ವಿಡಿಯೋ ಅಲ್ಲ, ಸತ್ಯ ರೇವಣ್ಣ ನನ್ನ ಜೈಲಿಗೆ ಕಳಿಸುವ ಉದ್ದೇಶ ಸರ್ಕಾರದಿತ್ತು. ಸಂತ್ರಸ್ತರನ್ನ ಟ್ರೈನ್ ಅಪ್ ಮಾಡಿ ಬಳಿಕ ನಂತರ ಜಡ್ಜ್ ಬಳಿ ಕರೆದುಕೊಂಡು ಹೋಗ್ತಾರೆ. ಆದಷ್ಟು ಬೇಗ ಸತ್ಯ ಹೊರಗಡೆ ಬರುತ್ತೆ ಎಂದಿದ್ದಾರೆ.
ಹೇಳಿದ್ದಾರೆ ನಮ್ಮ ನಾಯಕರು, ದಕ್ಷಿಣ ಶಿಕ್ಷಕರ ಕ್ಷೇತ್ರನೂ ಕೂಡ ಜೆ ಡಿ ಎಸ್ ಪಕ್ಷಕ್ಕೆ ಬಿಟ್ಕೊಡ್ತಾರೆ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಕೆಲವರು ಬಂದಿದ್ವಿ, ಇನ್ನು ಸಾರಾ ಮಹೇಶ್ ಅವರು, ರವೀಂದ್ರ ಶ್ರೀಕಂಠಯ್ಯ ಅವರು, ಡಿ ಸಿ ತಮ್ಮಣ್ಣವರು, ಅವ್ರು ಯಾರು ಕೂಡ ಬಂದಿರಲಿಲ್ಲ. ಅದಕ್ಕೋಸ್ಕರ.
ಎಂತೆಂಥ ಚರಿತ್ರೆಹೀನವ್ರನ್ನ ನಾವು ಅಸೆಂಬ್ಲಿ ದೇಗುಲ ನೋಡಬೇಕು ಗೊತ್ತಿಲ್ಲ. ಚರಿತ್ರ ಹೀನವರು, ಹೀನ ಆಗಿರ್ತಕ್ಕಂಥವ್ರು, ಚರಿತ್ರೆ ಇರ್ತಕ್ಕಂಥ ಕುಟುಂಬದ ಬಗ್ಗೆ ಮಾತಾಡ್ತಾರೆ ಅಂದರೆ ಈ ದೇಶದ ರಾಜಕಾರಣ ಎಲ್ಲಿ ಗಂಟ ಹೋಗ್ತಾ ಇದೆ ಅಂತಕ್ಕಂಥ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಆಯ್ತಪ್ಪ, ನಾವು ಸಾಚಲ್ಲ, ನೀನು ಸಾಚನಾ? ನೀನು ಸಾಚ ಏನಪ್ಪ? ನಿನ್ನ ವೃತ್ತಿ ಏನಿತ್ತಪ್ಪ? ಅದಾದ್ರು ಹೇಳ್ಬೇಕಲ್ವೇನ್ರಿ? ಹಾಂ, ಕುಮಾರಸ್ವಾಮಿ ಯಾವ್ದಾದ್ರು ಮಾರುತಿ ವ್ಯಾನ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಿದ್ರಾ? ಅವೆಲ್ಲ ಅವೆಲ್ಲ ಹೇಳ್ಬೇಕಾಗ್ತದೆ. ಇಂಥ ಚರಿತ್ರೆ ಹೀನವ್ರ ಬಗ್ಗೆ ನಮ್ಮಂಥವ್ರನ್ನ ಕೇಳಲೇಬೇಡಿ. ನಮಗೆ ಪಾ ಭಾಳ ಪಾಪ ಬರ್ತದೆ ನಮ್ಗೆ ಅವ್ರ ಬಗ್ಗೆ ಮಾತಾಡ. ಎಂತೆಂಥ ಚರಿತ್ರೆಹೀನವ್ರನ್ನ ನಾವು ಅಸೆಂಬ್ಲಿ ದೇಗುಲ ನೋಡಬೇಕು ಗೊತ್ತಿಲ್ಲ. ಚರಿತ್ರ ಹೀನವರು, ಹೀನ ಆಗಿರ್ತಕ್ಕಂಥವ್ರು, ಚರಿತ್ರೆ ಇರ್ತಕ್ಕಂಥ ಕುಟುಂಬದ ಬಗ್ಗೆ ಮಾತಾಡ್ತಾರೆ ಅಂದರೆ ಈ ದೇಶದ ರಾಜಕಾರಣ ಎಲ್ಲಿ ಗಂಟ ಹೋಗ್ತಾ ಇದೆ ಅಂತಕ್ಕಂಥ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಆಯ್ತಪ್ಪ, ನಾವು ಸಾಚಲ್ಲ, ನೀನು ಸಾಚನಾ? ನೀನು ಸಾಚ ಏನಪ್ಪ? ನಿನ್ನ ವೃತ್ತಿ ಏನಿತ್ತಪ್ಪ? ಅದಾದ್ರು ಹೇಳ್ಬೇಕಲ್ವೇನ್ರಿ? ಹಾಂ, ಕುಮಾರಸ್ವಾಮಿ ಯಾವ್ದಾದ್ರು ಮಾರುತಿ ವ್ಯಾನ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಿದ್ರಾ? ಅವೆಲ್ಲ ಅವೆಲ್ಲ ಹೇಳ್ಬೇಕಾಗ್ತದೆ. ಇಂಥ ಚರಿತ್ರೆ ಹೀನವ್ರ ಬಗ್ಗೆ ನಮ್ಮಂಥವ್ರನ್ನ ಕೇಳಲೇಬೇಡಿ. ನಮಗೆ ಪಾ ಭಾಳ ಪಾಪ ಬರ್ತದೆ ನಮ್ಗೆ ಅವ್ರ ಬಗ್ಗೆ ಮಾತಾಡ. ಎಂತೆಂಥ.